Mrugalayadalli ondu dina. ಅಭ್ಯಾಸ ಒಂದು ವಾಕ್ಯ. ಮಕ್ಕಳು ಮೊದಲು ಏನನ್ನು ಗಮನಿಸಬೇಕೆಂದು ಶಿಕ್ಷಕರು ಹೇಳಿದರು? ಮಕ್ಕಳು ಮೊದಲು ಸೂಚನಾ ಫಲಕಗಳು ಹಾಗೂ ಭಿತ್ತಿಪತ್ರಗಳನ್ನು ಗಮನಿಸಬೇಕೆಂದು ಶಿಕ್ಷಕರು ಹೇಳಿದರು. ಸೂಚನಾ ಫಲಕಗಳೆಂದರೇನು? ಯಾವುದೇ ಸೂಚನೆಗಳನ್ನು ಒಳಗೊಂಡ ಫಲಕಗಳೇ ಸೂಚನಾ ಫಲಕಗಳು. ಶಾಲಾ ವಲಯದಲ್ಲಿದ್ದ ಸೂಚನಾ ಫಲಕದಲ್ಲಿ ಏನೆಂದು ಬರೆದಿತ್ತು? ಶಾಲಾ ವಲಯದಲ್ಲಿದ್ದ ಸೂಚನಾ ಫಲಕದಲ್ಲಿ ಇದು ಶಾಲಾ ವಲಯ, ನಿಧಾನವಾಗಿ ಚಲಿಸಿ ಎಂದು ಬರೆದಿತ್ತು. ಮೃಗಾಲಯ ಎಂದರೇನು? ಪ್ರಾಣಿ, ಪಕ್ಷಿ, ಹಾವುಗಳನ್ನು ಪ್ರದರ್ಶನಕ್ಕಾಗಿ ಕೂಡಿಟ್ಟಿರುವ ಸ್ಥಳವೇ ಮೃಗಾಲಯ. ಎರಡು ಮೂರು ವಾಕ್ಯ. ಸೂಚನಾ ಫಲಕವನ್ನು ಏಕೆ ಹಾಕುತ್ತಾರೆ? ಸೂಚನಾ ಫಲಕಗಳು ಮುಂದೆ ಅಥವಾ ಅಕ್ಕಪಕ್ಕದಲ್ಲಿರುವ ವಸ್ತು ಅಥವಾ ಸ್ಥಳದ ಬಗ್ಗೆ ಜನರಿಗೆ ಸೂಚನೆ ನೀಡುತ್ತವೆ. ಆದ್ದರಿಂದ ಅವುಗಳನ್ನು ಹಾಕುತ್ತಾರೆ. ಭಿತ್ತಿಪತ್ರದ ಕುರಿತು ಬರೆಯಿರಿ. ಗೋಡೆಗೆ ಅಂಟಿಸುವ ಪತ್ರಗಳೇ ಭಿತ್ತಿಪತ್ರಗಳು. ಅವು ದೊಡ್ಡದಾಗಿದ್ದು ಸಂದೇಶವನ್ನು ಸ್ಪಷ್ಟವಾಗಿ ಹಾಗೂ ಆಕರ್ಷಕವಾಗಿ ನಮಗೆ ತಿಳಿಸುತ್ತವೆ. ಅಲ್ಲದೆ ಕೆಲವೊಂದು ಭಿತ್ತಿಪತ್ರಗಳು ಚಿತ್ರದೊಂದಿಗೆ ಕೂಡ ಇರುತ್ತವೆ. ನೀರನ್ನು ಮಿತವಾಗಿ ಬಳಸಬೇಕು ಏಕೆ? ನೀರು ಅಮೂಲ್ಯವಾದದ್ದು ಹಾಗೂ ಭೂಮಿಯ ಮೇಲೆ ಸಿಹಿ ನೀರಿನ ಪ್ರಮಾಣ ಕಡಿಮೆ ಇದೆ. ಆದ್ದರಿಂದ ನೀರನ್ನು ಮಿತವಾಗಿ ಬಳಸಬೇಕು. ಮೃಗಾಲಯದಲ್ಲಿ ನಾವು ಪ್ರಾಣಿಗಳಿಗೆ ಏಕೆ ತಿಂಡಿ ತಿನಿಸು ಕೊಡಬಾರದು? ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಅವುಗಳಿಗೆ ಸಾಕಷ್ಟು ಆಹಾರವನ್ನು ಕೊಡುತ್ತಾರೆ. ಅಲ್ಲಿಗೆ ಬರುವವರೆಲ್ಲರೂ ಆಹಾರವನ್ನು ಕೊಡುತ್ತಾ ಹೋದರೆ ಅವುಗಳ ಆರೋಗ್ಯ ಕೆಡಬಹುದು. ಇಲ್ಲವೇ ಕೆಲವು ಪ್ರಾಣಿಗಳಿಂದಲೇ ನಮಗೆ ತೊಂದರೆಯಾಗಬಹುದು. ಆದ್ದರಿಂದ ಪ್ರಾಣಿಗಳಿಗೆ ತಿಂಡಿ ತಿನಿಸು ಕೊಡಬಾರದು. ನೀನು ಇಷ್ಟಪಟ್ಟ ಒಂದು ಸೂಚನಾ ಫಲಕ ಯಾವುದು, ಏಕೆ? ನಾನು ಇಷ್ಟಪಟ್ಟ ಒಂದು ಸೂಚನಾ ಫಲಕ ನೀರು ಅಮೂಲ್ಯವಾದದ್ದು, ಮಿತವಾಗಿ ಬಳಸಿ. ಏಕೆಂದರೆ ನಮ್ಮ ಭೂಮಿಯಲ್ಲಿ ಸಿಹಿ ನೀರಿನ ಪ್ರಮಾಣ ಕಡಿಮೆ ಇದೆ ಹಾಗೂ ನೀರು ಜೀವಿಗಳಿಗೆ ಬೇಕಾದ ಮೂಲವಸ್ತು. ಆದ್ದರಿಂದ ನೀರನ್ನು ನಾವು ಪೋಲು ಮಾಡಬಾರದು. ಸ್ವಂತ ವಾಕ್ಯ. ಫಲಕ. ಸೂಚನೆಗಳನ್ನು ಒಳಗೊಂಡ ಫಲಕಗಳೇ ಸೂಚನಾ ಫಲಕಗಳು. ಗಮನ. ನಾವು ಓದಿನ ಕಡೆ ಗಮನ ಹರಿಸಬೇಕು. ಪರಿಮಳ. ಮಲ್ಲಿಗೆ ಘಮಘಮ ಪರಿಮಳ ಬೀರುತ್ತದೆ. ವಿರುದ್ಧಾರ್ಥಕ ಪದ: ಜಾಗರೂಕ, ಅಜಾಗರೂಕ, ಒಳಗೆ, ಹೊರಗೆ, ಮುಂದೆ, ಹಿಂದೆ, ದೊಡ್ಡದು, ಸಣ್ಣದು. ಸಾಮರ್ಥ್ಯಾಧಾರಿತ ಚಟುವಟಿಕೆ. ಚಿತ್ರಗಳನ್ನು ಗಮನಿಸಿ ಸೂಚನೆಗಳನ್ನು ಬರೆ. ಇದು ಶಾಲಾ ವಲಯ, ವಾಹನಗಳನ್ನು ನಿಧಾನವಾಗಿ ಚಲಿಸಿ. ನೀರನ್ನು ಪೋಲು ಮಾಡಬೇಡಿ, ನೀರು ಅಮೂಲ್ಯವಾದದ್ದು, ನೀರನ್ನು ಮಿತವಾಗಿ ಬಳಸಿ. ಕಸವನ್ನು ಕಸದ ಬುಟ್ಟಿಯಲ್ಲಿಯೇ ಹಾಕಿರಿ. ಕೆಮ್ಮುವಾಗ ಸೀನುವಾಗ ಬಾಯಿಗೆ ಬಟ್ಟೆ ಮುಚ್ಚಿಕೊಳ್ಳಿರಿ. ಕಂಡ ಕಂಡಲ್ಲಿ ಉಗುಳಬೇಡಿ.
ಭಿತ್ತಿಪತ್ರವನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸು. ನೀಲಾವರ ಅನನ್ಯ ಚಿಣ್ಣರ ನಾಟಕ ಬಳಗ ಅರ್ಪಿಸುವ ಹಾಸ್ಯಭರಿತ ನಾಟಕ ಗುಡುಗುಡು ಗುಮ್ಮಟ ದೇವರು. ಬನ್ನಿ ನೋಡಿ ಆನಂದಿಸಿ ಪ್ರೋತ್ಸಾಹಿಸಿ. ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಸಮಯ ಸಂಜೆ ಐದು ಗಂಟೆ. ಸ್ಥಳ ಪ್ರಾಥಮಿಕ ಶಾಲಾ ಮೈದಾನ, ಬ್ರಹ್ಮಾವರ. ಸರ್ವರಿಗೂ ಉಚಿತ ಪ್ರವೇಶ. ಇದು ಯಾವುದರ ಭಿತ್ತಿಪತ್ರ? ಇದು ನಾಟಕ ಪ್ರದರ್ಶನದ ಭಿತ್ತಿಪತ್ರ. ಯಾವ ನಾಟಕ ಬಳಗದವರು ನಾಟಕವನ್ನು ಆಡಿ ತೋರಿಸಲಿದ್ದಾರೆ? ನೀಲಾವರ ಅನನ್ಯ ಚಿಣ್ಣರ ನಾಟಕ ಬಳಗದವರು ನಾಟಕವನ್ನು ಆಡಿ ತೋರಿಸಲಿದ್ದಾರೆ. ನಾಟಕದ ಹೆಸರೇನು? ನಾಟಕದ ಹೆಸರು ಗುಡುಗುಡು ಗುಮ್ಮಟ ದೇವರು. ನಾಟಕ ಎಲ್ಲಿ ನಡೆಯುತ್ತದೆ? ನಾಟಕ ಪ್ರಾಥಮಿಕ ಶಾಲಾ ಮೈದಾನ ಬ್ರಹ್ಮಾವರದಲ್ಲಿ ನಡೆಯುತ್ತದೆ. ಭಾಷಾಭ್ಯಾಸ. ಈ ಪಾಠದಲ್ಲಿ ಬರುವ ಬಹುವಚನ ಪದಗಳನ್ನು ಆರಿಸಿ ಬರೆ. ಸೂಚನಾ ಫಲಕಗಳು, ಮಕ್ಕಳು, ಚಾಲಕರು, ವಾಹನಗಳು, ಪಕ್ಷಿಗಳು, ಪ್ರಾಣಿಗಳು. ಕೊಟ್ಟಿರುವ ವಾಕ್ಯಗಳನ್ನು ಶೀಘ್ರಗತಿಯಲ್ಲಿ ಹೇಳು ಹಾಗೂ ಗೆಳೆಯರಿಂದಲೇ ಹೇಳಿಸು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ. ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳ. ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳ. ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳ. ಕುದುರೆ ಓಡುತ್ತೆ ಕುಂಕುಮ ಚೆಲ್ಲುತ್ತೆ. ಕುದುರೆ ಓಡುತ್ತೆ ಕುಂಕುಮ ಚೆಲ್ಲುತ್ತೆ. ಕುದುರೆ ಓಡುತ್ತೆ ಕುಂಕುಮ ಚೆಲ್ಲುತ್ತೆ. ಅಂಬರದಲ್ಲಾಡೋ ಹುಡುಗ ಅವನ ಕಾಲಾಗ ಬೆಳ್ಳಿ ಖಡ್ಗ. ಅಂಬರದಲ್ಲಾಡೋ ಹುಡುಗ ಅವನ ಕಾಲಾಗ ಬೆಳ್ಳಿ ಖಡ್ಗ. ಅಂಬರದಲ್ಲಾಡೋ ಹುಡುಗ ಅವನ ಕಾಲಾಗ ಬೆಳ್ಳಿ ಖಡ್ಗ. ಮಾದರಿಯಂತೆ ಬದಲಾಯಿಸು. ಹಾರು, ಹಾರುತ್ತಾನೆ, ಹಾರುವನು, ಹಾರಿದನು. ಮಾಡು, ಮಾಡುತ್ತಾನೆ, ಮಾಡುವನು, ಮಾಡಿದನು. ಊದು, ಊದುತ್ತಾನೆ, ಊದುವನು, ಊದಿದನು. ಹಾಡು, ಹಾಡುತ್ತಾನೆ, ಹಾಡುವನು, ಹಾಡಿದನು. ಮಾದರಿ ವಾಕ್ಯಗಳನ್ನು ಗಮನಿಸಿ ನೀಡಿರುವ ಶಬ್ದಗಳಿಗೆ ವಾಕ್ಯಗಳನ್ನು ಬರೆ. ರಾಜು ಮೃಗಾಲಯಕ್ಕೆ ಹೋಗು. ರಾಜು ಮೃಗಾಲಯಕ್ಕೆ ಹೋದನು. ರಾಜು ಮೃಗಾಲಯಕ್ಕೆ ಹೋಗುತ್ತಾನೆ. ರಾಜು ಮೃಗಾಲಯಕ್ಕೆ ಹೋಗುವನು. ರಾಮ ಹಣ್ಣನ್ನು ತಿನ್ನು. ರಾಮ ಹಣ್ಣನ್ನು ತಿಂದನು. ರಾಮ ಹಣ್ಣನ್ನು ತಿನ್ನುತ್ತಾನೆ. ರಾಮ ಹಣ್ಣನ್ನು ತಿನ್ನುವನು. ಭಾಷಾ ಚಟುವಟಿಕೆ. ಆವರಣದಲ್ಲಿರುವ ಪದಗಳಿಂದ ಸೂಕ್ತ ಪದ ಆಯ್ದು ವಾಕ್ಯ ಪೂರ್ಣಗೊಳಿಸು. ಅನ್ನ ಮಾಡಲು ಅಕ್ಕಿ ಬೇಕು. ಗೋಡೆಗಳ ಮೇಲೆ ಹಲ್ಲಿಗಳು ಲೊಚಗುಡುತ್ತಿರುತ್ತವೆ. ದನಗಳನ್ನು ಕಟ್ಟಲು ಹಗ್ಗ ಬಳಸುತ್ತಾರೆ. ಐದರ ಆನಂತರದ ಸಂಖ್ಯೆ ಆರು.
ಕೆಳಗೆ ನೀಡಿರುವ ಅಕ್ಷರಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅರ್ಥಪೂರ್ಣ ಪದ ರಚಿಸು. ಲ ಮೃ ಯ ಗ ಮೃಗಾಲಯ. ತ್ರ ತಿ ಭ ಪ ಭಿತ್ತಿಪತ್ರ. ಕ ಸು ಪ ನ ಚ ಲ ಸೂಚನಾ ಫಲಕ. ಯ ವ ಶ ಲ ಲ ಶಾಲಾ ವಲಯ. ತಿ ಸು ತಿನ್ ನಿ ಡಿ ತಿಂಡಿ ತಿನಿಸು. ತ ರಿ ಹ ಸ್ಯ ಭ ಹಾಸ್ಯಭರಿತ. ಒಂದೇ ರೀತಿಯ ಆಕೃತಿಯಲ್ಲಿರುವ ಅಕ್ಷರಗಳನ್ನು ಗುರುತಿಸಿಕೊಂಡು ಮಾದರಿಯಂತೆ ಪದ ರಚಿಸು. ಚಿಂಪಾಂಜಿ, ಭಿತ್ತಿಪತ್ರ, ಮೃಗಾಲಯ, ಸೂಚನೆ, ಆಕರ್ಷಿಸು, ಪೋಲಿಯೋ, ಅಕ್ಕ. ಅ ಅಕ್ಷರದಿಂದ ಆರಂಭವಾಗುವ ಪದಗಳನ್ನು ಬರೆ. ಅಳತೆ, ಅರಮನೆ, ಅರಸ, ಅಕ್ಕ, ಅಜ್ಜ, ಅಜ್ಜಿ, ಅಮ್ಮ. ಮಾದರಿಯಂತೆ ಕೂಡಿಸಿ ಬರೆ. ಶಾಲೆ ಪ್ಲಸ್ ಅನ್ನು ಶಾಲೆಯನ್ನು, ಮನೆ ಪ್ಲಸ್ ಅನ್ನು ಮನೆಯನ್ನು, ಕಿಟಕಿ ಪ್ಲಸ್ ಅನ್ನು ಕಿಟಕಿಯನ್ನು, ಚಾಪೆ ಪ್ಲಸ್ ಅನ್ನು ಚಾಪೆಯನ್ನು, ರಸ್ತೆ ಪ್ಲಸ್ ಅನ್ನು ರಸ್ತೆಯನ್ನು, ಪಕ್ಷಿ ಪ್ಲಸ್ ಅನ್ನು ಪಕ್ಷಿಯನ್ನು. ಧನ್ಯವಾದಗಳು. ಈ ವಿಡಿಯೋನ ಒಂದೆರಡು ಬಾರಿ ನೋಡಿ ಹಾಗೂ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಿರಿ. Don't forget to subscribe.